JM times news ಕನ್ನಡಗೆ ಸ್ವಾಗತ. ಆಕಸ್ಮಿಕವಾಗಿ ಕಾರಿನಲ್ಲಿ ಬೆಂಕಿ ಸಂಪೂರ್ಣ ಸುಟ್ಟು ಕರಕಲಾಗಿರುವ ಇಂಡಿಕಾ ಕಾರು. ಬಾಗಲಕೋಟೆ ತಾಲೂಕಿನ ಕಲಾದಗಿ ಠಾಣಾ ವ್ಯಾಪ್ತಿಯ ದೇವನಾಳ್ ಆರ್ಸಿ ಹಲಕೀರವರ ತೋಟದ ಹತ್ತಿರ Indica D L S K A twenty nine M three two nine six Krishnappa Ramappa Badiger ಅವರ ಮಾಲೀಕತ್ವದ ಕಾರು ಇದು. ಸದರಿಯವರು ಮತ್ತು ಮೌನೇಶ್ ಬಡಿಗೇರ್, ನಾಗಲಿಂಗಪ್ಪ ಬಡಿಗೇರ್, ಪ್ರಸನ್ನ ಬಡಿಗೇರ್ ಎಲ್ಲರೂ ಸಾಕಿನ್ ಕಲಾದಗಿ ರವರು ಸೇರಿ ಬಾಗಲಕೋಟೆ ಆಸ್ಪತ್ರೆಗೆ ಬಂದು ಮರಳಿ ಕಲಾದಗಿ ಕಡೆಗೆ ಹೋಗುವ ಸಮಯದಲ್ಲಿ ಕಾರಿನ ಬಾನೆಟ್ನಲ್ಲಿ ಹೊಗೆ ಕಾಣಿಸಿಕೊಂಡಾಗ ಕಾರನ್ನ ರಸ್ತೆಯ ಪಕ್ಕಕ್ಕೆ ನಿಲ್ಲಿಸಿ ನೋಡಿದಾಗ ಬೆಂಕಿ ಹತ್ತಿರುವುದನ್ನ ಗಮನಿಸಿ ಎಲ್ಲರೂ ಕೆಳಗೆ ಇಳಿದಿರುತ್ತಾರೆ. ಕಾರಿಗೆ ಹತ್ತಿದ ಬೆಂಕಿಯು ಹೆಚ್ಚಾದಂತೆ ಕಲಾದಗಿ ಪೊಲೀಸ್ ಠಾಣೆಗೆ ತಿಳಿಸಿದ್ದಾರೆ. ಅಗ್ನಿಶಾಮಕ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಜನರು ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಥಳಕ್ಕೆ ಕಲಾದಗಿ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಭೇಟಿ ಪರಿಶೀಲನೆ ಮಾಡುತ್ತಿದ್ದು, ಈ ಘಟನೆಯಲ್ಲಿ ಯಾವುದೇ ಜೀವಹಾನಿ ಆಗಿರುವುದಿಲ್ಲ ಎಂದು ತಿಳಿದುಬಂದಿದೆ. ವರದಿ ಜುಬೇರ್ ಹಳ್ಳಿಕೇರ್.
ನಾವು ಕೃಷ್ಣಪ್ಪ ರಾಮಪ್ಪ ಬಡಿಗೇರ, ಸಾಕಿನ ಕಲಾದಗಿರಿ ಅವರು.
ಆದ್ರೆ ನಾವು ಬಾಗಲಕೋಟೆಗೆ ಪಠ್ಯದ ಡಾಕ್ಟರ್ ಕಡೆ ನಮ್ಮ ಬ್ರದರಿಗೆ ತೋರ್ಸಕ್ಕೆ ಹೋಗಿದ್ವಿ ರೀ.
ಹಾಂ ರೀ.
ಅದು ಅಲ್ಲಿ ಹೋಗಿ ಅವ್ರು ಚೆಕ್ ಮಾಡಿಸಿ, ಅದು ಎಮ್ ಆರ್ I scan ಹೇಳಿದ್ರು. ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಬರೋದು ಲೇಟ್ ಆತ್ರಿ. ಆ ಬರುವಾಗ ಹೋಗುವಾಗ ಹೆಂಗೆ ಹೋಗಿದ್ವಿ ರೀ. ಬರುವಾಗ ನಾವು ತುಳಸಿಗೆರೆ ದಾಟಿ ಬಂದ ನಂತರ ಗಾಡಿಗೆ ಸ್ವಲ್ಪ ಸ್ಮೆಲ್ ಬರಕತ್ತಿ ಸ್ಮೆಲ್ ಬರಕತ್ತಿ. ಅದು ನಾವು ನಮ್ಮ ಹುಡುಗ ಮಗ ನಮ್ಮ ಹುಡುಗನ ಡ್ರೈವಿಂಗ್ ಗಾಡಿ ಹೊಡ್ಯಕತ್ತಿದ್ದ. ಆದ್ರೆ ಸೈಡ್ ಹಚ್ಚಪ್ಪ, ಏನೋ ಸ್ಮೆಲ್ ಬರಕತ್ತೈತಿ, ಏನೋ ವಾಸನೆ ಬಂತು ಅಂತ ಹೇಳಿ ಸೈಡ್ ಹಚ್ಚಿದ್ವಿ. ಸೈಡ್ ಹಚ್ಚಿದ ಕೂಡಲೇ ಏಕದಮ ಅವ್ ಮುಂದೆ ಬಾನಟ್ದಾಗ ಬೆಂಕಿ ಕಾಣಕತ್ತಿ. ಅವ ನಮ್ಮ ಹುಡುಗ ಇಳಿದ, ಬಾನಟ್ ಓಪನ್ ಮಾಡಿ ಗುದ್ದಾಡಿದ್ರೆ ಕೆಲಸ ಆಗಲಿಲ್ಲ. ಅದು ಬೆಂಕಿ ಸಣ್ಣ ಚಾಲೂ ಆತು. ನಾವು ನಮ್ಮ ಬ್ರದರ್ ಕರ್ಕೊಂಡು ಹಂಗ ಸಣ್ಣ ನಮ್ಮ ಮ- ಮೊಮ್ಮಗ ಇದ್ದ. ನಾವು ಅಷ್ಟು ಕಡೆಕಾಗಿ ಹೊರಗೆ ಬಂದ್ಬಿಟ್ಟಿವಿ ರೀ.
ಎಷ್ಟು ಜನ ಇದ್ರಿ ಗಾಡಿಯಾಗ?
ನಾಲ್ಕು ಜನ ಇದ್ದು ರೀ.
ಬಾಗಲಕೋಟೆ ಹೋಗಿದ್ರೇನ್ರಿ?
ಬಾಗಲಕೋಟೆಗೆ ರೀ, ಪಠ್ಯದ ದವಾಖಾನೆ ಹೋಗಿದ್ದು ರೀ.
ಇದು ಆಕಸ್ಮಿಕ ಆಗಿದ್ದ?
ಆಕಸ್ಮಿಕ ರೀ. ಅದು ಏನು ಪಾಲ್ಟ್ ಅನ್ನೋದು ಗೊತ್ತಾಗ್ಲಿಲ್ಲ. ಗಾ ಸ್ಮೆಲ್, ಗಾಡಿ ಒಳಗೆ ಸ್ಮೆಲ್ ಬಂತ್ರಿ. ನಮ್ಮ ಹುಡುಗ ಮಗಗೆ ಹೇಳಿದ ಕೂಡಲೇ ಸೈಡ್ ಹಚ್ಚಪ್ಪ, ಏನೋ ವಾಸನೆ ಬರಕತ್ತೈತಿ, ಚೆಕ್ ಮಾಡಂದಿವಿ. ಅಷ್ಟೊತ್ತಲ್ಲಿ ಸೈಡ್ ಹಚ್ಚಿ ನೋಡುತ್ತಲೇ ಮುಂದೆ ಬಾನಟದಾಗ ಬೆಂಕಿ ಬಂದ್ಬಿಡ್ತೀವಿ, ಸಣ್ಣಂಗೆ ಬಂತ್ರಿ. ಅದು ನಮ್ಮ ಗಾ- ಗಾಡ್ಯಾಗ ಒಂದು ಬಾಟ್ಲಿ ನೀರು ಇತ್ತು. ಆ ನೀರು ಹಾಕಿದ್ರು ಅದೇನು ಕೆಲಸ ಆಗಲಿಲ್ಲ. ಆಗ ಹಂಗೆ ಎಕ್ದಮ್ ಹಂಗೆ ತೊಗೊಂಡು ಬಿಡ್ತೀರಿ ಅದು. ಮತ್ತು ಇಲ್ಲಿ ಕಲಾದಗಿ ಸಾಹೇಬ್ರು, ಪಿ ಎಸ್ I ಸಾಹೇಬ್ರು ಬಂದು ಮತ್ತು ಆಂಬುಲೆನ್ಸ್ ಫೋನ್ ಮಾಡಿ ಆಂಬುಲೆನ್ಸ್ ತರಿಸಿದ್ರಿ. ಅದೊಂದು ದೊಡ್ಡ ಉಪಕಾರ ಮಾಡಿದ್ರು ಅವರು.